EltuuMuthaa ಸಿನಿಮಾದ ಟೀಸರ್ ನೋಡಿದ ಮೇಲೆ ಅದರದ ನೆಕ್ಸ್ಟ್ ಅಪ್ಡೇಟ್ ನೋಡಬೇಕು ಅಂತ ಸಾಕಷ್ಟು ಜನ ಕಾಯ್ತಾ ಇದ್ರು. ಅದ್ರಲ್ಲಿ ನಾನು ಕೂಡ ಒಬ್ಳು. ಈಗ ಆ ಸಿನಿಮಾದ 5 ಸಾಂಗ್ಸು ಒಂದೇ ಸಮಯಕ್ಕೆ ರಿಲೀಸ್ ಆಗಿದೆ. ಅದರ ರೂವಾರಿ Prasanna Keshava ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಆ ಸಾಂಗ್ಸ್ಗಳ ಬಗ್ಗೆ ಕೇಳೋಣ. ಸರ್, ಆಕ್ಚುಲಿ EltuuMuthaa songs ತುಂಬ ಅದ್ಭುತವಾಗಿ ಮೂಡಿ ಬಂದಿರುವಂಥ ಸಾಂಗ್ಸು. 5 ಸಾಂಗ್ಸು, ಬರೀ ಸಾಂಗ್ಸ್ ಮಾತ್ರ ಅಲ್ಲ, ನೀವು ಮ್ಯೂಸಿಕ್ ಜೊತೆಗೆ ಹಾಡಾಡಿದ್ದೀರಾ, ಟೀಮ್ ಜೊತೆ ಓಡಾಡಿದ್ದೀರಾ, ಎಲ್ಲ ಒಂದಷ್ಟು ಜವಾಬ್ದಾರಿಗಳನ್ನ ತಗೊಂಡಿದ್ದೀರಾ. ಅದನ್ನ ಹೇಗೆ ನಿಭಾಯಿಸಿದ್ರಿ ಸರ್?
ಅದು ಹೇಗೆ ನಿಭಾಯಿಸಿದೆ ಅಂದರೆ it's all ಒಂದು will power ಅಷ್ಟೇ ಮೇಡಮ್. ನಮ್ಮ ಸತ್ಯ ಸರ್ ಒಂದು ಮಾತು ಹೇಳಿದ್ರು, 3ರಿಂದ 4 ತಿಂಗಳಲ್ಲ ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತ. ಸೊ 10 ವರ್ಷದ್ದು ಅದೇನೊಂದು I think ತಪಸ್ ಥರನೇ ಇತ್ತು ಮ್ಯಾಮ್. ಒಂದು ತುಂಬ ವೆಲ್ ಪೇಯ್ಡ್ ಜಾಬಲ್ಲಿದ್ದವರು ಎಲ್ಲ ಬಿಟ್ಟು ಈ ಕಡೆ ಬಂದಮೇಲೆ ಲೈವ್ಲಿಹುಡ್ ಹೇಗೆ ಅನ್ನೋದು ಯೋಚನೆನೂ ಮಾಡ್ದಂಗೆ. ಸೊ ಆ ಒಂದು ಗ್ರಿಟ್ ಏನಿತ್ತು ಅಥವಾ ಆ ಒಂದು ದೃಢತೆ ಏನಿತ್ತು ನನ್ನ ಮನಸ್ಸಿನಲ್ಲಿ, ಇದು ಈ ಥರ ಮಾಡಬೇಕು, ಈ ಥರ ಮಾಡಬೇಕು, ಈ ಥರ ಹೋದರೆ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಅದಕ್ಕೆ ತಕ್ಕಂತೆ ನಮ್ಮ ಹೈಫೈ ಟೀಮ್. ಸೊ ಆ ಒಂದು ಟೀಮ್ ಇಂದ ಇವತ್ತೇನು ನೋಡಿದ್ದೀರ ಅದು ಬರೋಕ್ಕೆ ಸಾಧ್ಯ ಆಯಿತು ಮ್ಯಾಮ್.
ಸರ್, ಈ 5 ಸಾಂಗ್ಸಲ್ಲಿ 2 ಸಾಂಗ್ಸ್ನ ನಾವು ಗಮನ ಇಟ್ಟು ನೋಡಿದಾಗ, ಒಂದು ನವಿಲು ಕೊಲ್ಲುತ್ತದೆ ಅನ್ನೋ ಸಾಂಗು, ಇನ್ನೊಂದು ತುಂಬ ಎಮೋಷ್ನಲ್ ಸಾಂಗು. ಆ 2 ಸಾಂಗಲ್ಲಿ ಒಂದರಲ್ಲಿ ಕ್ರೌರ್ಯ ಇದೆ, ಇನ್ನೊಂದರಲ್ಲಿ ಅವನ ಬೇಸರ, ಅವನ ನೋವು ಇದೆ. ಸೊ ಈ ಸಾಂಗ್ಸ್ಗಳ ಹಿಂದೆ ಒಂದು ನೀವು ಟ್ರಾವೆಲ್ ಮಾಡಿದ್ರಲ್ಲ, ಆ ಟ್ರಾವೆಲ್ ಹೆಂಗಿತ್ತು ಸರ್?
ನವಿಲ್ ತುಳುವ ನಾನು ಮಾಡಿದ್ದು ನಾ ಹೇಳದ್ನಲ್ಲ, ಆ ಕಂಪೋಸಿಷನ್ ಒಂದು ದಿವಸದಲ್ಲಿ ಆಗಿದ್ದು ಆ್ಯಕ್ಚುಲಿ ನವಿಲ್ ತುಳುವ. ಬಟ್ ನೀವು ಹೇಳಿ ಅದು ಇನ್ನೊಂದು ನಿಮ್ಮ ಕ್ವಶನ್ ಕೇಳಿದ್ರಿ ಟ್ರಾವೆಲ್ ಹೇಗಿತ್ತು ಅಂತ. ಆ ಟ್ರಾವೆಲ್ is equal to ನಮ್ಮ ಮೂವಿ ಶೂಟ್ ಏನಾಯ್ತಲ್ಲ, ಆ ಶೂಟಲ್ಲೆಲ್ಲ ನಾನಿದ್ದೆ. I was a part of the complete shoot and everything. So ಆ ಶೂಟಲ್ಲಿ ನಮ್ಮ ಶೌರ್ಯ ಸರ್ ಹಾಕ್ತಿದ್ದೊಂದು ಆ ಪ್ರಯತ್ನ ನೀವು ನೋಡಿದ್ದೀರ ಈಗ. ಆ ಒಂದು ಅವರಲ್ಲಿ ಇರೋದು ಎಲ್ಲ ಕೊಟ್ಟಿದ್ದಾರೆ ಅವರು. ಸೊ ಅದನ್ನು ನಾನು ಹೇಗೆ ಕೊಡ್ಬೋದು, ನನ್ನ ಸಂಗೀತದಲ್ಲಿ ಕೊಡ್ಬೋದು, ಅವ್ರು ಮಾಡಿರೋ ಸೀನ್ಸ್ನ ನಾನು ಆ ಲೆವೆಲ್ಗೆ ಎತ್ಕೊಳ್ಬೋದು ಅನ್ನೋ ಒಂದು ಏನು ಪಾಯಿಂಟ್ ಇತ್ತು, that is what drove me ಅಷ್ಟೇ ಈ ಕಡೆಗೆ. ಅದಲ್ಲದೆ ನೀವು ಇನ್ನೊಂದು ಕೇಳಿದ್ರಿ, ಇನ್ನೊಂದು emotional song. So emotional song ಕೇಳಿದವರೆಲ್ಲ ತುಂಬ ಹತ್ರ ಆಗ್ಬಿಡ್ತಾ ಇದೆ. ಯಾಕಂದರೆ ಎಲ್ಲರ ಜೀವನದಲ್ಲೂ ಕೆಲವು ಪರಿಸ್ಥಿತಿಗಳು ಅಂತ ಬಂದಿರುತ್ತೆ. ಸೊ ಆ ಪರಿಸ್ಥಿತಿಗಳಿಂದ ಅವರು ತುಂಬ ಕನೆಕ್ಟ್ ಆಗ್ತಾ ಇದ್ದಾರೆ ಆ ಸಾಂಗಿಗೆ. ಅದರಲ್ಲಿ ತುಂಬ ಇನ್ಸ್ಪೈರ್ ಆಗಿದ್ದು ನನಗೆ ಆ ಲಿರಿಕ್ಸ್ ಮೇಡಮ್. ಆ ಲಿರಿಕ್ಸು ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ಆ ಅರ್ಥ ಅದು ಕೇಳ್ತಿದ್ರೆ ನನಗೆ ಈಗಲೂ ಮೈ ಜುಮ್ ಅನ್ನತ್ತೆ. ನಮ್ಮ ಅಜಿತ್ ಕೇಶವ ಅಂತ ನನ್ನ ತುಂಬ ಕ್ಲೋಸ್ ಫ್ರೆಂಡ್ ಅವನು. ನಾವು ಕ್ರಿಕೆಟ್ ಆಡ್ತಿದ್ವಿ, ಲೆದರ್ ಬಾಲ್ ಕ್ರಿಕೆಟ್ ಆಡ್ತಿದ್ವಿ. ಬಟ್ ಅವನು ಫುಲ್ ಟೈಮ್ ಮ್ಯೂಸಿಕ್ಕಿಗೆ ಬಂದ. ಅವನು ಸಿಂಗರ್ ಕೂಡ. ಆ್ಯಂಡ್ ತುಂಬ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಪದಗಳು ಯೂಸ್ ಮಾಡಿ ಲಿರಿಕ್ಸ್ ಬರೀತಾರೆ. ಸೊ ಆ ಲಿರಿಕ್ಸ್ ಆಲ್ಸೋ ಮೋಟಿವೇಟೆಡ್ ಮೀ ಈ ಥರ ಒಂದು ಮಾಡೋದಕ್ಕೆ. ಯಾಕಂದರೆ ನಾನು ಮೂವಿನಲ್ಲಿ ಒಂದು ಸಿಚುವೇಶನ್ ಏನು ಬಂದಿದೆ, ಆ ಸಿಚುಯೇಷನ್ ಜನಕ್ಕೆ ಆ ಒಂದು ಡೆಪ್ತ್ ನಾವು ತೋರಿಸ್ಲೇಬೇಕು. ಆ ಡೆಪ್ತ್ ತೋರಿಸ್ದಾಗಲೇ ನಾವು ಜನನ ಟ್ರಾವೆಲಲ್ಲೇ ಉಳಿಸ್ಕೊಳಕ್ಕಾಗೋದು. ಯಾಕಂದರೆ ಅದು ಇನ್ನೇನು ಪ್ರೀ ಕ್ಲೈಮ್ಯಾಕ್ಸ್ ಕಡೆ ಹೋಗ್ತಿರುತ್ತೆ movie. So these are the things probably that drove me to that ಆ ಸಾಂಗ್ ಕಡೆಗೆ.
ಸರ್, ನಿಮ್ಮ ಸಿನಿಮಾ ಪ್ರಮೋಷನ್ಸ್ ನೋಡೋದಾದ್ರೆ ಅಥವಾ ನೀವು ರಿಚ್ ಆಗಿ ಸಿನಿಮಾ ಬಗ್ಗೆ ತುಂಬಾ ಆಸೆ ಕನಸುಗಳನ್ನ ಇಟ್ಕೊಂಡಿದ್ದೀರಾ, ಅದನ್ನ ಪ್ರಮೋಷನ್ ಮಾಡ್ತಿರೋ ರೀತಿನೂ ಚೆನ್ನಾಗಿದೆ. ಬಡತನ ಎಲ್ಲೂ ಕಾಣಿಸ್ತಿಲ್ಲ, ಅತಿಯಾದ ಶ್ರೀಮಂತಿಕೆ ಕಾಣಿಸ್ತಿದೆ. ಆದ್ರೆ ಸಿನಿಮಾ ಟೀಮಲ್ಲಿ ಒಬ್ಬೊಬ್ರು ಮೂರ್ನಾಲ್ಕು ಕೆಲಸ ಮಾಡಿರೋದು ಯಾಕೆ?
ಮೇಡಮ್, ಒಂದು ಹೇಳ್ತೀನಿ, ಬಡತನ ಎಲ್ಲ ಶ್ರೀಮಂತಿಕೆ ಕಾಣ್ತಿದೆ ಅಂತ. I don't know, ನನಗೆ ಗೊತ್ತಿಲ್ಲ. ಯಾಕಂದರೆ ನಮ್ದು ಇದೆಲ್ಲ ಫಸ್ಟ್ ಪ್ರಯತ್ನ ನಮಗೆ. ನಾನು ಇದಕ್ಕೆ ಮುಂಚೆ ಒಂದು ಮಾತು ಹೇಳಿದ್ದೆ, ಎಲ್ಲ ನೀವು ಆ ಇನ್ಶೂರೆನ್ಸ್ ಬಗ್ಗೆ ಎಲ್ಲ ಕೇಳಿದಾಗ ಎಲ್ಲ ನಾವು ಸಹಜವಾಗಿ ಮಾಡ್ಕೊಂಡು ಹೋದ್ವಿ ಅಂತ. ಯಾಕಂದರೆ ಅದೆಲ್ಲ ನಮಗೆ ಏನು ಬರುತ್ತೆ, ನಮ್ಗೆ ಏನು ಬೇಕು ಅನ್ಸುತ್ತೆ, ನಾವು ಆ ಥರ ಫ್ರೀಯಾಗಿ ಮಾಡಿದ್ದೀವಿ. ಫ್ರೀಯಾಗಿ ಇನ್ the sense ಮನಸ್ಸಲ್ಲಿ ನಾ ಹೇಳ್ತಾ ಇರೋದು. ಸೊ ಹಾಗಾಗಿ ಇವಾಗ ನೀವೇನು ಕೇಳಿದ್ರಿ, ರಿಚ್ ಆಗಿ ತೋರಿಸ್ತಾ ಇದು ಇದು ಮಾಡ್ತಿದ್ದೀರಾ ಅಂತ, ಇದನ್ನು ಬಜೆಟಲ್ಲಿ ಮಾಡ್ಬೋದು ಅಂತ ನಾವು ಮಾಡಿರೋದು ಇದು. ಬಟ್ ಇದಕ್ಕೆ ಅಂತ ನಾವೇನು 30-40 ಲಕ್ಷ ಸ್ಪೆಂಡ್ ಮಾಡಿಲ್ಲ. ಇದಕ್ಕೆ ನಾವು ಎಷ್ಟು ಚೆನ್ನಾಗಿ ಕಂಟ್ರೋಲ್ಡಾಗಿ ಮಾಡ್ಬೋದು ಅಷ್ಟು ಚೆನ್ನಾಗಿ ಕಂಟ್ರೋಲ್ಡಾಗಿ ಮಾಡಿದ್ದೀವಿ ಮೇಡಮ್. ಯಾಕಂದರೆ ಎಲ್ಲದರಲ್ಲೂ ನಾವು ಇನ್ವಾಲ್ವ್ ಆಗಿದ್ದೀವಿ, ಯಾರಿಗೂ ನಾವು ಆರ್ಡರ್ ಕೊಟ್ಬಿಟ್ಟು ನಾವು ಸುಮ್ಮನೆ ಕೂತಿಲ್ಲ.
ಓಕೆ, ಈಗ ನೀವು ಈ ಸಿನಿಮಾದಲ್ಲಿ ಮ್ಯೂಸಿಕ್ ಡೈರೆಕ್ಷನ್ ಜೊತೆಗೆ ಸಾಂಗ್ಸ್ ಕೂಡ ಆಡಿದ್ದೀರಾ. ಸೊ 4 ಸಾಂಗು ನಿಮ್ಮಲ್ಲಿ ಯಾವ ಥರ ಸರ್ ಆ ಭರವಸೆ 4 ಸಾಂಗ್ ಒಟ್ಟಿಗೆ ಕೊಟ್ಟಿದ್ದು?
ಮೇಡಮ್, ದೇವರ ದಯೆಯಿಂದ ನನಗೆ I have that versatility. ನನಗೆ ಅಂತ ಒಂದು ನನಗೆ ಮುಂಚೆಯಿಂದ ಒಂದು ನಂಬಿಕೆ ಇದೆ. ಯಾಕಂದರೆ ನಾನು ಲೈವ್ ಪರ್ಫಾರ್ಮರ್. ಲೈವ್ ಪರ್ಫಾರ್ಮ್ ಮಾಡುವಾಗ ಒಂದು ಮುಂಜಾನೆ ಮಂಜಲ್ಲಿನೂ ಹಾಡ್ತಾ ಇದ್ದೆ. ಅದೇ ಇದು ಯಾವುದು ನಮ್ಮ ರಘು ದೀಕ್ಷಿತ್ ಅವ್ರದ್ದು ಕೋಡಗನ ಕೋಳಿ ನುಂಗಿತ, ಅದೆಲ್ಲ ಹಾರ್ಡ್ ಸಾಂಗ್ಸು. ಸೊ ಅಲ್ಲಿನೂ ನಾನು ಇನ್ನೋಸೆಂಟಾಗೂ ಇದ್ದೆ, ವೈಲ್ಡಾಗೂ ಇರ್ತಿದ್ದೆ. ಸೊ ನನಗಿರೋ ಜಾನರ್ ರೇಂಜ್ ಏನಿದೆ, I have explored. ಅದನ್ನೇ ನೀವು ಇವಾಗ ನೋಡಿರೋದು. I think ನಿಮಗೆ ಏನು ಅನ್ಸಿರುತ್ತೆ ಅನ್ನೋದು ನಿಮಗೆ ಗೊತ್ತು. ಯಾಕಂದರೆ ನಾನು ಹೇಳೋವರೆಗೂ I don't know ಎಷ್ಟು ಜನ ಗೊತ್ತಿತ್ತು ಅಂತ ನಾನು 4 ಹಾಡು ಹಾಡಿರೋದು ನನ್ನೇ ವಾಯ್ಸು ಅಂತ. Because ಎಲ್ಲ ಬೇರೆ ಬೇರೆ ಜಾನರಲ್ಲಿ ಇತ್ತು. ಸೊ ಅದು ನಮ್ಮ ತಾಯಿಗೆ ಹೇಳಬೇಕು, ಅವ್ರ ಕಡೆಯಿಂದ ಬಂದಿರೋದು.
Thank you so much sir.
Thank you so much ma'am.
Music director Eltu Muthaa ಸಿನಿಮಾದಲ್ಲಿ ಬ್ಯೂಟಿಫುಲ್ 4 ಸಾಂಗ್ಸ್ಗಳನ್ನ ಆಡಿದ್ದಾರೆ. ಅದನ್ನು ಕೇಳೋದಕ್ಕೇ ಚಂದ ಇದೆ, ಅದರೊಂದಷ್ಟು ಭಾವನೆಗಳನ್ನ ತುಂಬಿ ಆಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.